ಹೇ ಸಾಹಸ ಸಿಂಹ, ಸಾಹಸ ಸಿಂಹ, ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ್ಯ. ಇವನಿದ್ದ ಕಡೆಯಲ್ಲೆಲ್ಲ ಘೋರ ಸಿಂಹ ಗರ್ಜನೆ, ಅದು ಯಾರು ಬಂದರು ಕೊನೆಯಾಗದು ಸಿಂಹ ಗರ್ಜನೆ. ಹೇ ಸಾಹಸ ಸಿಂಹ, ಸಾಹಸ ಸಿಂಹ, ಜಯದ ದಳಪತಿಯ ನೋಡು, ಮುಂಬೈ ಅಧಿಪತಿಯ ನೋಡು, ಗುಡ್ಡದಷ್ಟು ದುಡ್ಡು ನೋಡು, ಲೆಕ್ಕ ಸಿಗದ ಹಡಗು ನೋಡು, ಮುಗಿಲ ಮುಟ್ಟೋ ಕಟ್ಟಡವೆಲ್ಲ ಮುಗಿ ಬೀಳುವ ಪರಿಯ ನೋಡು, ಗರಿಗರಿಯ ನೋಟಿನೊಳಗು ಸಿಂಹದ ಗುರುತು ಇವನೇ ನೋಡಯ್ಯ. ಇವನೆದೆಯ ರೋಮ ರೋಮವೆಲ್ಲ ಸಿಡಿಲ ಕಿಡಿಗಳು, ಇವನ ಎಲ್ಲ ಗುರಿಯು ಈಡೇರಲು ಎರಡೇ ಕ್ಷಣಗಳು.
ಸಂಭ್ರಮವನ್ನು ನನ್ನ ಸ್ನೇಹಿತರು ಹಾಗೂ ನನ್ನ ಅಣ್ಣ ತಮ್ಮಂದಿರು ಸೇರಿ ಇದನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದು ಬೇಡ ಅಂತ ಹೇಳಿದ್ರು ಸಹ ಇದನ್ನು ಆಚರಣೆ ಮಾಡಿದ್ರು. ಅವರಿಟ್ಟರು ಒಂದು ಪ್ರೀತಿ ವಿಶ್ವಾಸನ ನಾನು ಅವರಿಗೆ ಬೇಸರ ಮಾಡಿಕೂಡ್ದು ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಒಪ್ಕೊಂಡು ಬಂದೆ. ನಾನು ಬೇಡ ಅನ್ನೋದಕ್ಕೆ ಒಂದು ಕಾರಣ, ನನ್ನ ಅಚ್ಚುಮೆಚ್ಚು ಹಾಗೂ ಹಿರಿಯ ಸ್ನೇಹಿತ ಅಣ್ಣ ಅಂತ ಹೇಳಿದ್ರು ತಪ್ಪಾಗಲ್ಲ, ಇಕ್ಬಾಲ್ ಬೈ ಅವರು. ಸುಮಾರು ವರ್ಷದ ಸಂಬಂಧ ನಂದು ಅವ್ರದ್ದು ಮತ್ತು ಇಲ್ಲಿರುವಂಥ ಎಲ್ಲ ನಾಗರಿಕರದ್ದು ಸಹ. ಅವರಿವತ್ತು ನಮ್ಮ ಮಧ್ಯದಲ್ಲಿಲ್ಲ. ದೇವರವ್ರಿಗೆ ಆತ್ಮಕ್ಕೆ ಶಾಂತಿ ಕೊಡಲಿ.
ಸರ್, ಮೊದಲನೇದಾಗಿ ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಸ್ನೇಹಿತರು ಮತ್ತೆ ನಿಮ್ಮ ಸಹೋದರರು ಆಚರಣೆ ಮಾಡ್ತಾ ಇದ್ದಾರೆ, ಅವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮೊದಲನೇದಾಗಿ ನಿಮ್ಮ ಒಂದು ಹುಟ್ಟುಹಬ್ಬದ ಶುಭಾಶಯಗಳಿಗೆ ಧನ್ಯವಾದಗಳು. ಹಾಗಾಗಿ ಇಲ್ಲಿ ಸೇರುವಂಥ ಎಲ್ಲ ನನ್ನ ಸ್ನೇಹಿತರು, ಸ್ಥಳೀಯ ನಾಗರಿಕರು ಹಾಗೂ ನನ್ನ ಅಣ್ಣ ತಮ್ಮಂದಿರು ಇವತ್ತು ನನ್ನ ಹುಟ್ಟುಹಬ್ಬದ ಈ ಒಂದು ಸಂದರ್ಭನ ಆಚರಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಸೇರಿರುವಂಥ ಎಲ್ಲ ನನ್ನ ಸ್ನೇಹಿತರಿಗೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಇವರು ತೋರಿಸ್ತಾ ಇರುವಂಥ ಪ್ರೀತಿ, ವಿಶ್ವಾಸ ನನಗೆ ಇನ್ನಷ್ಟು ಜವಾಬ್ದಾರಿಯನ್ನು ನನ್ನ ಹೆಗಲ ಮೇಲೆ ಏರಿದೆ. ಅವರು ಇಟ್ಟಿರುವಂಥ ನನ್ನ ಮೇಲೆ ವಿಶ್ವಾಸನ ಯಾವುದೇ ಕಾರಣಕ್ಕೂ ಅದನ್ನು ಕಳ್ಕೊಳ್ದಿರೋ ರೀತಿ, ಅದನ್ನು ಮುಂದಕ್ಕೂ ಅವರು ಅದೇ ರೀತಿ ನನ್ನ ಮೇಲೆ ವಿಶ್ವಾಸವನ್ನು ಇಡೋ ರೀತಿ ಆ ತಾಯಿ ಚಾಮುಂಡೇಶ್ವರಿ ನನ್ನಲ್ಲಿ ಕೆಲಸ ಮಾಡಿಸಿ ಅವ್ರ ಪ್ರೀತಿಯನ್ನು ಇನ್ನಷ್ಟು ಪಡಿಬೇಕು ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ ಇದ್ದೀನಿ. ಜನೋ ಸುಖಿನೋ ಭವಂತು ಅನ್ನೋದೇ ನಮ್ಮ ಸೋಮೇಶ್ವರ ನಗರದ ಮೂಲ ಮಂತ್ರ. ಅದು ಈ ಒಂದು ಸಂದರ್ಭದಲ್ಲಿ, ಈ ಒಂದು ಕಾರ್ಯಕ್ರಮದಲ್ಲಿ ಕಾಣಿಸ್ತಾ ಇದೆ. ಇದೇ ಇಡೀ ವಿಶ್ವದ ಒಂದು ಮೂಲ ಮಂತ್ರ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದೇ ಹಾದಿಯಲ್ಲಿ ನಾವೆಲ್ಲ ನಡೀತಾ ಇದ್ದೀವಿ.
ಮೊದಲಿಗೆ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವ್ರು ಹೇಳ್ದಂಗೆ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿದ್ದು ಅದು ಪ್ರಾಮಾಣಿಕವಾಗಿ ಮಾಡಿ ತೋರಿಸಿ ಅಂತ ನಮ್ಮ ಕೋರಿಕೆ.
ನಮ್ಮ ಹೆಸರು ನವೀನ್ ಕುಮಾರ್ ಅಂತ. ವಸಂತ್ ಅವರು ಮಾಡ್ತಾರಂಥ ಕಾರ್ಯಗಳು ಇವತ್ತಿಂದಲ್ಲ, ಅವತ್ತಿಂದನೂ ಬಡಬಗ್ಗರಿಗೆ ಸಾರ್ವಜನಿಕರ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಮೊದಲನೇ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತಾ, ದೇವರು ಚಾಮುಂಡೇಶ್ವರಮ್ಮ ಇನ್ನು ಮುಂದಿನ ದಿವಸದಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಕೇಳಿ, ಯಾಕಂದರೆ ಈ ಥರ ಭೇದ ಭಾವ ಮಾಡ್ದಿರ ಎಲ್ಲರನ್ನೂ ಜೊತೆಯಲ್ಲಿ ಒಂದು ಪ್ರೀತಿ ವಿಶ್ವಾಸದಿಂದ ತಗೊಳ್ಳೋವಂಥ ನಾಯಕರು ಈ ಬಡಾವಣೆಗೆ ತುಂಬ ಅಗತ್ಯ ಆಗಿದೆ. ನಾವು ಯಾವುದೇ ಪಕ್ಷ ಆಗಲಿ, ಯಾವುದೇ ಜಾತಿ ಆಗಲಿ, ಯಾವುದೇ ಭೇದ ಭಾವ ನೋಡಿದಿರ ಒಂದು ಸಹೋದರ ಥರ ನಾವು ಇದ್ದೀರಿ. ನಾವು ಅವ್ರದ್ದೊಂದು 25 ವರ್ಷದ ಗೆಳೆತನ, ಅವತ್ತು ಹೇಗಿದ್ದಾರೋ ಇವತ್ತು ಹಂಗೆ ಇದ್ದಾರೆ. ದೇವರವ್ರ ಮುಂದಿನ ದಿವಸಗಳು ಒಳ್ಳೆ ಅಧಿಕಾರ ಕೊಟ್ಟು ಇನ್ನೂ ಎಲ್ಲ ರೀತಿಯಾದ ಗೆಳೆತನ, ಕುಜುಗ ಗೆಳೆಯ, ಎಲ್ಲ ಪಕ್ಷದ ಯಾವುದೇ ನಾವು ಪಕ್ಷದಲ್ಲಿದ್ದರೂ ನಮ್ಮ ಸ್ನೇಹ ಮಾತ್ರ ಇದೇ ರೀತಿ ನಡ್ಕೊಂಡು ಹೋಗ್ತಿದೆ. ಭಗವಂತ ಅವ್ರು ಒಳ್ಳೆ ಶಕ್ತಿ ಕೊಡಲಿ, ಮುಂದಕ್ಕೆ ಇನ್ನೂ ಒಳ್ಳೆ ಅಧಿಕಾರಕ್ಕೆ ಬಂದು ಜನಗಳ ಸೇವೆ ಮಾಡಲಿ ಅಂತ ನಾವು ಹಾರೈಸ್ತಾ ಇದ್ದೀವಿ.